ಒಂದು ಕಾಡಿನಲ್ಲಿ ಒಂಟೆ ಮತ್ತು ನರಿ ವಾಸವಾಗಿದ್ದವು. ಅವು ತುಂಬಾ ಒಳ್ಳೆಯ ಸ್ನೇಹಿತರಾಗಿದ್ದರು. ಒಟ್ಟಿಗೆ ಆಹಾರವನ್ನು ಹುಡುಕುತ್ತಿದ್ದವು ಮತ್ತು ಆನಂದಿಸುತ್ತಿದ್ದವು. ಹೀಗೆ ಒಂದು ದಿನ ಆಹಾರ ಹುಡುಕುತ್ತಿರುವಾಗ ಜಮೀನೊಂದರಲ್ಲಿ ಕಲ್ಲಂಗಡಿ ಬೆಳೆದಿದ್ದನ್ನು ನೋಡಿದವು. ಆದರೆ ಅಲ್ಲಿಗೆ ತಲುಪಲು ಅವರು ನದಿಯನ್ನು ದಾಟಬೇಕಾಯಿತು. ಒಂಟೆಗೆ ಈಜಲು ಗೊತ್ತಿತ್ತು, ಆದರೆ ನರಿಗೆ ಈಜಲು ಬರುತ್ತಿರಲಿಲ್ಲ. ಆಗ ಒಂಟೆ, "ನೀನು ನನ್ನ ಬೆನ್ನ ಮೇಲೆ ಹತ್ತು, ನಾನು ನಿನ್ನನ್ನು ನದಿ ದಾಟಿಸುತ್ತೇನೆ" ಎಂದು ಹೇಳಿತು. ನರಿ ಸಂತೋಷದಿಂದ ಒಂಟೆಯ ಬೆನ್ನಿನ ಮೇಲೆ ಹಾರಿತು. ಶೀಘ್ರದಲ್ಲೇ ಅವರಿಬ್ಬರು ನದಿಯನ್ನು ದಾಟಿ ಜಮೀನಿಗೆ ಹೋದರು. ಒಂಟೆ ಹಣ್ಣನ್ನು ನಿಧಾನವಾಗಿ ತಿನ್ನುವಾಗ ನರಿ ಬೇಗನೆ ತಿಂದು ಮುಗಿಸಿತು. ನಂತರ, "ಗೆಳೆಯ, ನನಗೆ ಊಟ ಮುಗಿಸಿದ ನಂತರ ಹಾಡುವ ಅಭ್ಯಾಸವಿದೆ. ಈಗ ನಾನು ಹಾಡುತ್ತೇನೆ" ಎಂದು ಹೇಳಿತು. ಒಂಟೆ ಹೆದರಿ, "ಹಾಡಬೇಡ, ನಾನು ಹಣ್ಣನ್ನು ಇನ್ನೂ ತಿಂದು ಮುಗಿಸಿಲ್ಲ. ಈಗ ನೀನು ಹಾಡಿದರೆ ಮಾಲೀಕನಿಗೆ ಗೊತ್ತಾಗುತ್ತದೆ. ಇದರಿಂದ ಇಬ್ಬರೂ ತೊಂದರೆಗೆ ಸಿಲುಕುತ್ತೇವೆ" ಎಂದು ಹೇಳಿತು. ಆದರೆ ನರಿ ಒಂಟೆಯ ಮಾತನ್ನು ಕೇಳಲಿಲ್ಲ. ಹಾಡಲು ಪ್ರಾರಂಭಿಸಿಯೇ ಬಿಟ್ಟಿತು. ಇದನ್ನು ಕೇಳಿದ ರೈತ ದೊಡ್ಡ ಕೋಲಿನೊಂದಿಗೆ ಓಡಿ ಬಂದನು. ನರಿ ಚಿಕ್ಕದಾಗಿದ್ದರಿಂದ ಬೇಗನೆ ಓಡಿ ಹೋಯಿತು. ಆದರೆ ಒಂಟೆ ನಿಧಾನವಾಗಿತ್ತು ಮತ್ತು ರೈತನಿಂದ ತಪ್ಪಿಸಿಕೊಳ್ಳುವ ಮೊದಲೇ ಕಾಲುಗಳಿಗೆ, ಬೆನ್ನಿಗೆ ಏಟುಗಳನ್ನು ತಿಂದಿತು. ಒಂಟೆ ನದಿಗೆ ಹಿಂತಿರುಗಿದಾಗ ನರಿ ಅವನಿಗಾಗಿ ಕಾಯುತ್ತಿತ್ತು. ಒಂಟೆ ಸಿಟ್ಟಿನಲ್ಲಿ ಏನನ್ನೂ ಮಾತನಾಡಲಿಲ್ಲ. ನರಿಯನ್ನು ತನ್ನ ಬೆನ್ನಿನ ಮೇಲೆ ಕೂರಿಸಿಕೊಂಡು ನಿಧಾನವಾಗಿ ನದಿಯನ್ನು ದಾಟಲು ಪ್ರಾರಂಭಿಸಿತು. ನದಿಯ ಮಧ್ಯಭಾಗ ತಲುಪಿದ ನಂತರ ತಕ್ಷಣ ಒಂಟೆ ನಿಂತುಕೊಂಡಿತು. "ಗೆಳೆಯ, ಊಟ ಮಾಡಿದ ನಂತರ ನನಗೆ ಸ್ನಾನ ಮಾಡುವ ಅಭ್ಯಾಸವಿದೆ" ಎಂದು ಹೇಳಿತು. ಇದನ್ನು ಕೇಳಿದ ನರಿಗೆ ಹೆದರಿಕೆಯಾಯಿತು. "ನೀನು ಸ್ನಾನ ಮಾಡಿದರೆ ನಾನು ನದಿಯಲ್ಲಿ ಮುಳುಗಿ ಹೋಗುತ್ತೇನೆ" ಎಂದು ಬೇಡಿಕೊಂಡಿತು. ಒಂಟೆ ನರಿ ಮಾತನ್ನು ನಿರ್ಲಕ್ಷಿಸಿ ನೀರಿನಲ್ಲಿ ಮುಳುಗಿತು. ಇದರಿಂದ ನರಿ ಬೆನ್ನಿನ ಮೇಲಿನ ಹಿಡಿತವನ್ನು ಕಳೆದುಕೊಂಡು ವೇಗದ ಪ್ರವಾಹದಲ್ಲಿ ಮುಳುಗಿತು. ಮಕ್ಕಳೇ, ಇದರಿಂದ ನಾವು ಕಲಿಯಬೇಕಾದ ನೀತಿ ಏನೆಂದರೆ, ನಾವು ಯಾವಾಗಲೂ ಸ್ವಾರ್ಥಿಯಾಗಿ ವರ್ತಿಸಬಾರದು. ನೀವು ಇತರರೊಂದಿಗೆ ಹೇಗೆ ವರ್ತಿಸುತ್ತೀರೋ ಅವರು ನಿಮ್ಮೊಂದಿಗೆ ಹಾಗೇ ವರ್ತಿಸುತ್ತಾರೆ. ಜಾಗರೂಕರಾಗಿರಿ. ಇನ್ನೊಬ್ಬರಿಗೆ ತೊಂದರೆ ಕೊಟ್ಟರೆ ಅದು ನಿಮಗೆ ಹಿಂತಿರುಗುತ್ತದೆ. ಇದಕ್ಕೆ ಕನ್ನಡದಲ್ಲಿ ಗಾದೆ ಮಾತೊಂದಿದೆ, ಜೇನು ತಿಂದ ಮೇಲೆ ಕಲ್ಲು ಹೊಡೆಯಬಾರದೆಂದು. ಇನ್ನೂ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.